ಹಲೋ.
ಹಾಂ, ಯಾರು?
ಸರ್, ನನ್ನ ಹೆಸರು ನಾಗೇಂದ್ರ ಅಂತ, ಚಿಕ್ಕಮಗಳೂರು ಡಿಸ್ಟಿಕ್ಕಿಂದ.
ಹ್ಞೂ, ಹೇಳಿ.
ಸರ್, ಇದು Aasare Foundation Trust ಅಲ್ವಾ?
ಹೌದು.
ಮತ್ತೆ ಸರ್, ನಾನು ವೃದ್ಧಾಶ್ರಮಕ್ಕೆ ಬರೋಣ ಅಂತ ಇದ್ದೆ.
ಏಕೆ?
ಸರ್, ನನಗೆ ಸ್ಪೈನಲ್ ಕಾರ್ಡ್ ಕಟ್ಟಾಗಿದೆ, ನಡೆದಾಡಂಗಿಲ್ಲ.
ಹಾಂ.
ಮನೇಲಿ ಯಾರೂ ನೀಟಾಗಿ ನೋಡ್ಕೊಂತಿಲ್ಲ ಸರ್, ಊಟ ತಿಂಡಿ ಕೊಡಲ್ಲ, ಸ್ನಾನ ಮಾಡಿಸಲ್ಲ, ಟ್ಯಾಬ್ಲೆಟ್ಸ್ ತಂದು ಕೊಡಲ್ಲ, ಆಯಿಂಟ್ಮೆಂಟ್ಸ್ ತಂದು.
ನೀವೇನು ಮಾಡ್ತಾ ಇದ್ರಿ ಎಷ್ಟು ದಿನ ಮತ್ತೆ?
ಏನು ಮಾಡಲಿ ಸರ್, ಸುಮ್ಮನೆ ಮಲ್ಕೊಂಡಿರೋದು twenty four hours.
spinal card Spinal cord ಹಾಕ್ಲಿಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಿದ್ದಪ್ಪ?
ಮುಂಚೆ ಜಮೀನು ಕೆಲಸ ಸರ್.
ಹಾಂ, ಜಮೀನು ಕೆಲಸ ಮಾಡ್ಬೇಕಾದ್ರೆ ನೋಡ್ಕೋಬೇಕಾಯ್ತಲ್ಲ ಅವರು. ಹಾಂ
ಈ ಬಿದ್ದು ಮೂರು ವರ್ಷ ಆಯ್ತಲ್ಲ ಅವರಿಗೆ, ನೀವೇ ನೀನು ನೀನೇ ನಮ್ಮನ್ನು ದುಡ್ದು ಸಾಕಬೇಕು ಅಂಥದ್ರಲ್ಲಿ ನಾವು ನಿಮ್ಮನ್ನು ನಿನ್ನನ್ನು ದುಡ್ಡು ಸಾಕಂಗಾಗಿದೆ, ಇದ್ರೆ ಇರು ಸತ್ತರೆ ಸಾಯಿ ಅಂತಾರೆ ಸರ್.
ಹಾಂ ಹಾಂ ಹಾಂ. ಯಾರು ಮನೇಲಾ?
ಹಾಂ
ಯಾವ ಊರಿದು?
ಸರ್, ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ಕು, ಕಡೂರು ತಾಲೂಕು, ಸಗ್ನಿಬಸವನಹಳ್ಳಿ ಅಂತ, ಸಕ್ರಪಟ್ಟಣದ ಹತ್ರ.
ಹ್ಞೂ ಹ್ಞೂ ಓಕೆ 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 ಓಕೆ. ಎಷ್ಟು ದಿನ ಆಯ್ತಪ್ಪ ನಿನಗೆ ಸ್ಪೈನಲ್ ಕಾರ್ಡ್ ಮುರಿದು?
ಸರ್, ತ್ರೀ ಇಯರ್ ಆಯ್ತು sir, three year four year ಆಗ್ತಾ ಬಂತು.
ಹಾಂ ಹಾಂ ಹಾಂ
ಒಂದು ವರ್ಷ ಚೆನ್ನಾಗಿ ನೋಡ್ಕೊಂಡ್ರು.
ಹಾಂ ಹಾಂ
ಆಮೇಲೆ ಆಮೇಲೆ ಟ್ಯಾಬ್ಲೆಟ್ಸ್ಗೆ ಆಯಿಂಟ್ಮೆಂಟ್ಸು ಬ್ಲಡ್ ಸೋರೆಲ್ಲ ಆಯಿತು.
ಹಾಂ ಹಾಂ
ಅದಕ್ಕೆಲ್ಲ ದುಡ್ಡು ನಮ್ಮ ಕೈಲಿ ಹೊಂಚೋಕ್ಕಾಗಲ್ಲ, ಇದ್ರೆ ಇರು ಸತ್ರೆ ಸಾಯಿ, ನಿನ್ನನ್ನು ಯಾರು ಬೀಳು ಅಂತ ಹೇಳಿದ್ದರು, ಹಂಗೆ ಹಿಂಗೆ ಅಂತೆಲ್ಲ ಇತ್ತು.
ಹಾಂ. ಹೆಂಗೆ ಬಿದ್ದಪ್ಪ ನೀನು?
ಏನು ಸರ್?
ಹೆಂಗೆ ಬಿದ್ದಿದ್ದು?
ಸರ್, ಆಕ್ಸಿಡೆಂಟ್ ಆಗಿದ್ದು.
ಆಕ್ಸಿಡೆಂಟ್ ಆಗಿದ್ದು ಕೇಸ್ ಆಗಲಿಲ್ವ ಅದು?
ಇಲ್ಲ ಸರ್, ನೈಟು ಲಾರಿ ಅವ್ನು ಹೊಡ್ಕೊಂಡು ಹೋಗ್ಬಿಟ್ಟ.
ಹಾಂ
ನನಗೊಂದು ಎರಡು ತಿಂಗಳು ನೆನಪಿರಲಿಲ್ಲ.
ಹಾಂ
ಇವರು ಅಲ್ಲಿ ಆನ್ the ಸ್ಟೇ ಮೂಡಿಗೆರೆ ಹತ್ರ ಆನ್ the ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದರು.
ಹಾಂ.
ಇವರು ನನ್ನ ನೋಡ್ಕೊಳಕ್ಕಲ್ಲ ಹಾಸ್ಪಿಟಲ್ ಒಂದಿಬ್ಬರು ಓಡಾಡೋರು ಯಾರು ಇರಲಿಲ್ಲ, ಅವ್ರ ಕೇಸ್ ಕ್ಲೋಸ್ ಮಾಡಿದರು.
ಓಕೆ, ಈಗ ಅಲ್ಲಿ ಪಿ ಡಿ ಒ ಹತ್ರ ಲೆಟರ್ ತಗೊಂಡು ತಗೊಂಬಾಮ್ಮ.
ಹಾಂ. ಪಿ ಡಿ ಒ ಹತ್ರ ಏನು ಲೆಟ್ರ್ ತರ್ಬೇಕು ಸರ್?
ಅದೇ ಈ ಥರ ಸೇರ್ಲಿಕ್ಕೆ ಅಂತೇಳಿ.
ಹಾಂ.
ಎಷ್ಟು ಜ ನೀವು ಎಷ್ಟು ಜನ ಹೆಣ್ಮಕ್ಳು ಅಪ್ಪ ಅಮ್ಮಗೆ?
ನಾನು ಒಬ್ಬನೇ ಸರ್, ಯಾರಿಲ್ಲ.
ಅಪ್ಪ ಅಮ್ಮ ಇದ್ದಾರಾ?
ಹಾಂ ಸರ್, ಇದ್ದಾರೆ.
ಏನಂತಾರೆ ಅಪ್ಪ ಅಮ್ಮ?
ಅವ್ರು ಏನಂತಾರೆ, ಇದ್ರೆ ಇರು ಸತ್ರೆ ಸಾಯಿ ಅಂತಾರೆ.
ಹಾಂ
ಟ್ಯಾಬ್ಲೆಟ್ ತಂದು ಕೊಡಿ ಅಂತಂದರೆ ನಾವು ತಂದು ಕೊಡಲ್ಲ ಅಂತಾರೆ ಟ್ಯಾಬ್ಲೆಟ್ನ.
ಹಾಂ
ಹದಿನೈದು ದಿನ ಆಯಿತು ಜ್ವರ ಬಂದು, ಮಲ್ಕೊಂಡಿದ್ದೆ.
ಹಾಂ
ಟ್ಯಾಬ್ಲೆಟ್ ತಂದು ಕೊಡಿ ಅಂದರೆ ತಂದು ಕೊಡಲಿಲ್ಲ, ಫುಲ್ ಸುಸ್ತಾಗಿದೆ.
ಹಾಂ.
ಫೇಸ್ಬುಕ್ಕಲ್ಲಿ ಕೆಂಪೇಗೌಡ ಟ್ರಸ್ಟ್ ಅಂತ ಇದೆ,
ಒಂದು ನಿಮಿಷ ಒಂದು ನಿಮಿಷ ಇರು. ಹಾಂ
ಅದರಲ್ಲಿ ರವೀಣ ಅಂತ ಒಬ್ಬರು ಪರಿಚಯ ಆಗಿದ್ದರು.
ಹಾಂ ಹಾಂ
ಆ ಅಣ್ಣನಿಗೆ ಫೋನ್ ಮಾಡಿ ಟ್ಯಾಬ್ಲೆಟ್ ತರಿಸ್ಕೊಂಡೆ ಸರ್.
ಹಾಂ.
ಮನೇಲಿ ತಂದು ಕೊಡಲಿಲ್ಲ ಟ್ಯಾಬ್ಲೆಟ್ನ.
ಆಯಿತು, ಬಾಪ ಬಾಪ ಬಾ ನೀನು. ಫೋನ್ ಮಾ ಈಗ ನೀನು ಬರ್ಬೇಕಾದ್ರೆ ಫೋನ್ ಮಾಡ್ಕೊಂಬಾ, ಓಕೆನಾ? ನಾನೆಲ್ಲ ಬೇರೆ ಕಡೆ ಇದ್ದೀನಿ, ಫೋನ್ ಮಾಡ್ಕೊಂಬಾ, ಓಕೆನಾ?